ಎಲ್ಲರಿಗೂ ನಮಸ್ಕಾರ. ಈ ಪ್ರೆಸ್ ಕಾನ್ಫರೆನ್ಸ್ನ ಉದ್ದೇಶ ಏನಂತಂದರೆ, ಇದೇ ತಿಂಗಳು 7ನೇ ತಾರೀಕಿಂದ 9ನೇ ತಾರೀಕುವರೆಗೆ 3 ದಿನ ಮಿಥಿಕ್ ಸೊಸೈಟಿ ಆಯೋಜಿಸಿರ್ತಕ್ಕಂತಹ ಇಂಡಿಯನ್ ಆರ್ಟ್ ಹಿಸ್ಟ್ರಿ ಕಾಂಗ್ರೆಸ್ ಅಂತಂದರೆ ಭಾರತೀಯ ಕಲಾ ಇತಿಹಾಸ ಕಾಂಗ್ರೆಸ್ನ 33ನೇ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನದಲ್ಲಿ ಸುಮಾರು 160ಕ್ಕೂ ಹೆಚ್ಚು ಡೆಲಿಗೇಟ್ಸ್ ಬರ್ತಾ ಇದ್ದಾರೆ ಮತ್ತು ಸಂಶೋಧಕರು, ಪ್ರೊಫೆಸರ್ಸ್ಗಳು, ಈ ಅಧ್ಯಾಪಕರುಗಳು ಬಂದು ಈ ಒಂದು ಸಮಾವೇಶದಲ್ಲಿ, ಈ ಸಮ್ಮೇಳನದಲ್ಲಿ ಅವರ ಸ್ಕಾಲರ್ಲಿ ಪೇಪರ್ಸ್ನ ಪ್ರೆಸೆಂಟೇಷನ್ ಆಗುತ್ತೆ. ಈ ಸಮಾವೇಶ ನಮ್ಮ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರ್ತಕ್ಕಂತಹ ಚೆನ್ನೇನಹಳ್ಳಿನಲ್ಲಿ ಜನಸೇವಾ ವಿದ್ಯಾಕೇಂದ್ರ ಈ ಜಾಗದಲ್ಲಿ ನಡೀತಾ ಇದೆ. 3 ದಿನ, 7ರಿಂದ 9ನೇ ತಾರೀಕು ತನಕ. ಅದರ ಇನ್ವಿಟೇಷನ್ ಕಾರ್ಡ್ಗಳು ತಮ್ಮೆಲ್ಲರಿಗೂ ಕೊಟ್ಟಿದೆ. ಇನಾಗ್ರೇಷನ್ದು ಡಾಕ್ಟರ್ GB Deglurkar ಅಂತ ಹೇಳಿ ಇವರು former chancellor of Deccan College, ಅದು ಡೀಮ್ಡ್ ಯೂನಿವರ್ಸಿಟಿ ಪೂನಾಯಿಂದ ಬಂದು ಅವರು ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಮತ್ತು ಮಿಥಿಕ್ ಸೊಸೈಟಿಯ ಅಧ್ಯಕ್ಷರಾದಂಥ ಶ್ರೀ ವಿ ನಾಗರಾಜ್ ಅವರು ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಇದರಲ್ಲಿ ಅಶ್ವಿನಿ ಅಗರ್ವಾಲ್ ಅಂತ ಹೇಳಿ ರಿಟೈರ್ಡ್ ಪ್ರೊಫೆಸರ್ ಅವರು, ಅವ್ರದ್ದು ಒಂದು ಸ್ಪೆಷಲ್ ಲೆಕ್ಚರ್ ಇರ್ತದೆ. ಹಾಗೆ ಡಾಕ್ಟರ್ MNP Tiwari ಅಂತಕ್ಕಂಥವ್ರು, ಅವರು ಈ ಇಂಡಿಯನ್ ಆರ್ಟ್ ಹಿಸ್ಟ್ರಿ ಕಾಂಗ್ರೆಸ್ನ ಅಧ್ಯಕ್ಷರು, ಅವ್ರದ್ದು ಒಂದು ಸ್ಪೆಷಲ್ ಲೆಕ್ಚರ್ ಇರ್ತದೆ. ಇದು ಕಾರ್ಯಕ್ರಮ. ಈಗ ಪತ್ರಿಕಾ ಪ್ರಕಟಣೆ ದೃಷ್ಟಿಯಿಂದ ನಾವು ಒಂದು ಪೂರ್ತಿ ನೋಟ್ ಮಾಡಿದ್ದೀವಿ. ಇದು 1992ರಲ್ಲಿ ಸ್ಥಾಪನೆ ಆದಂತಹ ಒಂದು ಭಾರತೀಯ ಕಲಾ ಇತಿಹಾಸ ಕಾಂಗ್ರೆಸ್ ಅಂತಕ್ಕಂಥದ್ದು. ಇದು ದೇಶವ್ಯಾಪ್ತಿ ಇದರ ಸಾಕಷ್ಟು ಜನ ಇದರ ಮೆಂಬರ್ಸ್ ಆಗಿದ್ದಾರೆ. ಮತ್ತು ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಕಲೆ ಮತ್ತು ಅದಕ್ಕೆ ಇರ್ತಕ್ಕಂತಹ ವೈಶಿಷ್ಟ್ಯ, ಕಲೆಯ ಸಂಸ್ಕೃತಿ, ಇದರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡಿ ಇದರ ಬಗ್ಗೆ ಸಂಶೋಧನೆ ಮಾಡ್ತಕ್ಕಂತಹ ಒಂದು ದೊಡ್ಡ ಗುಂಪು ನಮ್ಮ ದೇಶದಲ್ಲಿದೆ. ಇದರಲ್ಲಿ ಇತಿಹಾಸಕಾರರಿದ್ದಾರೆ, ಸಾಕಷ್ಟು ಜನ ಪ್ರಾಧ್ಯಾಪಕರುಗಳು ಮತ್ತು ನಮ್ಮ ದೇಶದ ಸರ್ಕಾರಗಳಲ್ಲಿ ಕೆಲಸ ಮಾಡಿದಂತಹ ತುಂಬ ಹಿರಿಯ ಸಂಶೋಧಕರು, ಇತಿಹಾಸಕಾರರು ಈ ಒಂದು ಸಂಸ್ಥೆಯಲ್ಲಿದ್ದಾರೆ. ಈ ಸಂಸ್ಥೆ ಮತ್ತು ICHR ಅಂದರೆ Indian Council of Historical Research, ಇದು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ. ಈ ಸಂಸ್ಥೆಯು ಸಹ ಈ ಒಂದು ಸಮ್ಮೇಳನದಲ್ಲಿ ಸಹಯೋಗವಾಗಿ ನಮ್ಮ ಜೊತೆ ಇದ್ದಾರೆ. ಒಟ್ಟು 3 ಸಂಸ್ಥೆಗಳು ಸೇರಿ ಈ ಒಂದು ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಹೆಚ್ಚಿನಾದಂತಹ ಒಂದು ವಿಷಯವನ್ನು ನಮ್ಮೆಲ್ಲರಿಗೂ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಕೊಟ್ಟಾಗಿದೆ. ತಾವು ಇದನ್ನು ಪತ್ರಿಕೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಮುದ್ರಿಸಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಡ್ತೀನಿ.
ಸಮಾವೇಶದ ಬಹಳ ಮುಖ್ಯ ಅಂಶ ಅಂತಂತಂದ್ರೆ, ಬೇರೆ ಬೇರೆ ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದಂತಹ ವಿದ್ವಾಂಸರು ತಮ್ಮ ತಮ್ಮ ಪ್ರಬಂಧಗಳನ್ನು ಮಂಡಿಸುವುದರೊಂದಿಗೆ ಸುಮಾರು 125 ಪ್ರಬಂಧಗಳು ಮಂಡಿತ ಆಗ್ತವೆ ಇದರಲ್ಲಿ. ಅದರೊಟ್ಟಿಗೆ 4 ವಿಶೇಷ ಉಪನ್ಯಾಸಗಳಿದ್ದಾವೆ. ನಮ್ಮ ಬೆಂಗಳೂರಿನವರೇ ಆದಂತಹ ಡಾಕ್ಟರ್ ರಾಘವೇಂದ್ರ ಕುಲಕರ್ಣಿ ಅವರು ಒಂದು ವಿಶೇಷ ಉಪನ್ಯಾಸವನ್ನು ಕೊಡ್ತಾರೆ. ಇದು ವಿಜಯನಗರ ಕಾಲಕ್ಕೆ ಸಂಬಂಧಪಟ್ಟಂತೆ ವರ್ಣಚಿತ್ರಗಳ ಬಗ್ಗೆ ಅವರು ಮಾತನಾಡಲಿದ್ದಾರೆ. ಹಾಗೆಯೇ
Dr. B.R. Mani.
Doctor BR. ಮಣಿ ಅವರು ಇತ್ತೀಚೆಗೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಅವರು ಕೂಡ ಒಂದು ವಿಶೇಷ ಉಪನ್ಯಾಸವನ್ನು ನೀಡ್ತಾರೆ. ಅದಲ್ಲದೆ ಡಾಕ್ಟರ್ ಕುಮುದ್ ಕಾನಿಟ್ಕರ್ ಅನ್ನುವಂತಹ ಪುಣೆಯ ಒಬ್ಬ ಬಹಳ ಹಿರಿಯ ವಿದ್ವಾಂಸೆ, ಅವರು ಕೂಡ ಕಲಾ ಇತಿಹಾಸದ ಬಗ್ಗೆ ತಮ್ಮ ಒಂದು ವಿಶೇಷ ಉಪನ್ಯಾಸವನ್ನು ಕೊಡ್ತಾರೆ. ಅದರೊಟ್ಟಿಗೆ ಅದಾದ ಮೇಲೆ ಡಾಕ್ಟರ್ ಅರವಿಂದ್ ಜಾಮಖೇಡ್ಕರ್ ಅಂತ ಅವರು ಬಹಳ ಮಹತ್ವದ ವಿದ್ವಾಂಸರು. ಅವರು ಕೂಡ ಈ ಡೆಕ್ಕನ್ ಕಾಲೇಜಿನ ಚಾನ್ಸಲರ್ ಆಗಿದ್ದರು. ಅವರು ಕೂಡ ಒಂದು ವಿಶೇಷ ಉಪನ್ಯಾಸವನ್ನು ಕೊಡಲಿದ್ದಾರೆ.